ನಿನ್ನ ಗುರಿಯನ್ನು ಸಾಧಿಸಲು ಹೊರಟಾಗ ತುಂಬ ಜನ ಕೆಣಕುತ್ತಾರೆ, ಅವರ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡ. ನೀನು ನಿನ್ನ ಗುರಿನ ಸಾಧಿಸು, ನಂತರ ನಿನ್ನ ಗುರಿನೇ ಅವರನ್ನು ಕೆಣಕುತ್ತೆ. ಕಷ್ಟದಲ್ಲಿದ್ದಾಗ ಯಾರಾದರೊಬ್ಬರು ನನ್ನ ನೆರವಿಗೆ ಬರ್ತಾರೆ, ಬರಬಹುದು ಎಂಬ ಯೋಚನೆಯನ್ನು ತಲೆಯಿಂದ ಕಿತ್ತು ಬಿಸಾಕಬೇಕು. ನಮ್ಮ ಉಳಿವಿಗಾಗಿ ನಾವೇ ತಿರುಗಿ ಬೀಳಬೇಕು. ನಮ್ಮ ಉಳಿವಿಗಾಗಿ ನಾವೇ ಹೋರಾಡಬೇಕು. ನಮ್ಮ ಉಳಿವಿಗಾಗಿ ನಮಗೆ ನಾವೇ ಹೀರೋ ಆಗಿ ಈ ಬಾಳಲ್ಲಿ ಮುನ್ನಡೆಯಬೇಕು. ಹೊಸ ದಿನದ ಹೊಸ ಉತ್ಸಾಹದ ಶುಭೋದಯಗಳು. ಟಿಪ್ಸ್ ಫಾರ್ ನೆಮ್ಮದಿ. ಮುಖದಲ್ಲೊಂದು ನಗು ಇರಲಿ, ಸಣ್ಣ ಖುಷಿಯನ್ನು ಆನಂದಿಸಿ. ಇನ್ನೊಬ್ಬರ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳಬೇಡಿ. ನಿಮ್ಮನ್ನು ಇಗ್ನೋರ್ ಮಾಡಿದವರನ್ನು ನೀವು ಇಗ್ನೋರ್ ಮಾಡಿ. ವಾದ ಮಾಡುವವರ ಮುಂದೆ ಸುಮ್ಮನಿರಿ. ರಿಪ್ಲೈ ಮಾಡದೇ ಇರುವವರ ಲಾಸ್ಟ್ ಸೀನನ್ನು ಅವಾಗವಾಗ ಚೆಕ್ ಮಾಡೋದನ್ನು ಬಿಟ್ಬಿಡಿ. ಮುಂದೆ ಆಗುವುದರ ಬಗ್ಗೆ ಈಗಲೇ ಯೋಚನೆ ಮಾಡಬೇಡಿ. ಯಾರಿಂದನೂ ಏನೂ ಬಯಸಬೇಡಿ. ಹೋಗೋರು ಹೋಗ್ತಾರೆ, ಇರೋರು ಇರ್ತಾರೆ, don't care. ಇತರರೊಂದಿಗೆ ನಿಮ್ಮನ್ನು ಹೋಲಿಸಿಕೊಳ್ಳಬೇಡಿ. ಹೋಪ್ ಇಟ್ಕೊಳ್ಳಿ, ಆದರೆ ಆತುರ ಬೇಡ. ಎಲ್ಲರ ಜೊತೆ ನಗ್ತಾ ಮಾತಾಡಿ. ಪ್ರತಿ ಕ್ಷಣವೂ ಕುತೂಹಲದಿಂದಿರಿ. ಹೊಸ ದಿನದ ಹೊಸ ಉತ್ಸಾಹದ ಶುಭೋದಯಗಳು.